ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಜಂಗಮರಹಳ್ಳಿ ಮಕ್ಕಳಿಗೆ ಅಂಕಗಳ ಒತ್ತಡ ಕೊಡದೆ ಪ್ರೀತಿಯಿಂದ ಕಾಣಿ, ನಾಗರತ್ನ ಉಪನ್ಯಾಸಕಿ. ಮಸ್ಕಿ ತಾಲೂಕು ಹಾಲಪುರ ಸಮೀಪದ ಜಂಗಮರಹಳ್ಳಿ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ನಡೆಯಿತು. ಸಮಾರಂಭವನ್ನ ಪರಮ ಪೂಜ್ಯರುಗಳಾದ ಶ್ರೀ ದಂಡಗುಂಡಪ್ಪ ತಾತ, ಶ್ರೀ ಚಂದ್ರಮೌನೇಶ ತಾತ, ಶ್ರೀ ವೀರಭದ್ರಪ್ಪ ತಾತನವರು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮದ ಕುರಿತು ಮಾತನಾಡಿದ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಹಾಲಪುರ, ಸಿಆರ್ಪಿ ಪ್ರಶಾಂತ್ ಗೌಡ, ಮುಖ್ಯ ಗುರುಗಳು ಅರವಿಂದ್ ಪಾಟೀಲ್ ಜೊತೆಗೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿ ಮಾತನಾಡಿದ ಶ್ರೀಮತಿ ನಾಗರತ್ನ ಪಂಪಪತಿ ಗುತ್ತೇದಾರ್ ಉಪನ್ಯಾಸಕಿ ಮಾತನಾಡುವಾಗ ಅವರ ವಿಚಾರ ವಿಷಯ ಪ್ರತಿ ಮಾತಿನಲ್ಲಿ ದೈನಂದಿನ ಬದುಕು, ಪಾಲಕ ಪೋಷಕ ವಿದ್ಯಾರ್ಥಿಗಳ ಕುರಿತು ಹಾಸ್ಯದ ಮಾತಿನಿಂದ ನೆರೆದ ಜನರು ನಕ್ಕು ನಕ್ಕು ನಗುವಿನ ಸಂದರ್ಭ ಇಡೀ ಕಾರ್ಯಕ್ರಮವನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಅತಿಥಿಗಳಾಗಿ ಯರಿತಾತ ಪಾಟೀಲ್, ಬಸವರಾಜಪ್ಪ ಗೌಡ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷರಾದ ತಿರುಪತಿ ರಾಮನಾಳ್, ಉಪಾಧ್ಯಕ್ಷೆ ರೇಣುಕಾ ಗಂಡ ಬಸವರಾಜ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಬಸಮ್ಮ ಗಂಡ ಬಸವರಾಜ್, ಪ್ರದೀಪ್ ಗೌಡ ಪಾಟೀಲ್, ಮಹಾಂತೇಶ್ ಅಂಗಡಿ, ಹುಚ್ಚಪ್ಪ ನಾಯಕ, ಹನುಮಂತಪ್ಪ, ಹನುಮಂತರಾಯ ದೇಸಾಯಿ, ಚನ್ವೀರ್ ಜೋತಾನ್, ಜಾನಮ್ಮ ಶಿಕ್ಷಕಿ ಹಾಗೂ ಶಾಲೆಯ ಸಿಬ್ಬಂದಿಗಳು ಮತ್ತು ಊರಿನ ಪಾಲಕ ಪೋಷಕರು ಇದ್ದರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ನಾವು ಪಾಲಕರಿಗೆ ಪ್ರತಿಬಿಂಬಿಸೋಣ ಅನ್ನುವಂಥ ಮಾತನ್ನು ಅಧ್ಯಕ್ಷರು ಹೇಳಿದಾಗ ನಾವು ಆದಷ್ಟು ತ್ವರಿತಗತಿಯಲ್ಲಿ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಆದರೂ ನಾವು ತ್ವರಿತಗತಿಯಲ್ಲಿ ನಮ್ಮ ಎಲ್ಲ ಶಿಕ್ಷಕರಿಂದ ಇವತ್ತು ಕಷ್ಟಪಟ್ಟು ಎಲ್ಲ ಮಕ್ಕಳನ್ನ ಇವತ್ತು ರೆಡಿಯನ್ನಾಗಿ ಮಾಡಿದ್ದಾರೆ. ಇಷ್ಟೇ ಇವತ್ತು ನಮ್ಮ ಶಾಲೆ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂಥದ್ದು. ಇವತ್ತು ನಾವು ಕ್ರೀಡಾಕೂಟದಲ್ಲಿ ಆಗಿರ್ಬೋದು, ಪ್ರತಿಭಾ ಕಾರಂಜಿಯಲ್ಲಿ ಆಗಿರ್ಬೋದು, ನಮ್ಮ ಶಾಲೆ ಅನೇಕ ಸ್ಪರ್ಧೆಗಳಲ್ಲಿ ನಮ್ಮ ಶಾಲಾ ಮಕ್ಕಳು ತಮ್ಮದೇ ಆದಂತಹ ಬಹುಮಾನಗಳನ್ನು ಪಡೆದುಕೊಂಡು ನಮ್ಮ ಶಾಲೆಯ ಕೀರ್ತಿಯನ್ನು ತಂದಿದ್ದಾರೆ. ಯಾಕೆಂದ್ರೆ ನಮ್ಮ ಶಾಲೆ ಒಂದರಿಂದ ಎಂಟನೇ ತರಗತಿ ಇಲ್ಲಿ ಮೊದಲು ಸುಮಾರು ಹತ್ತು ವರ್ಷಗಳ ಹಿಂದೆ ನೋಡಿದಾಗ ಈ ಶಾಲೆಯ ದಾಖಲಾತಿ ಬಹಳಷ್ಟು ಇತ್ತು. ಯಾಕೆ ಇವತ್ತು ಕಡಿಮೆ ಆಗಿದೆ ಅಂದ್ರೆ ಎರಡು ಕಾರಣಗಳನ್ನು ನಾವು ಹೇಳ್ಬೋದು. ಒಂದು, ಶಿಕ್ಷಕರ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಆದ ಕಾರಣ ನಮ್ಮಲ್ಲಿ ದಾಖಲಾತಿ ಕಡಿಮೆ ಆಗಿದೆ ಒಂದು ಕಾರಣ. ಆದರೆ ಇನ್ನೊಂದು ಕಾರಣ, ಇವತ್ತು ಖಾಸಗಿ ಶಾಲೆಗಳು ನಮ್ಮ ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಗಳ ಜಾಸ್ತಿ ಆಗಿರುವುದರಿಂದ ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ದಾಖಲಾತಿ ಸಂಖ್ಯೆ ಕ್ಷೀಣಿಸ್ತಾ ಇದೆ.
ಶಿಕ್ಷಣ.
ನಮ್ಮೊಂದಿಗೆ ಉಪಸ್ಥಿತರಿರುವಂತಹ ಆಲಪುರ ವಲಯದ ಕ್ರಿಯಾಶೀಲ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಪ್ರಶಾಂತ್ ಗೌಡ ಪಾಟೀಲ್ ರವರೇ, ಸಹೋದರಿಯಾಗಿರ್ತಕ್ಕಂಥ ಜಾನಮ್ ಟೀಚರ್ ಅವರೇ, ವೇದಿಕೆ ಮೇಲೆ ಇರುವಂತ ಹನುಮಂತಪ್ಪ ದೊಡ್ಡಮನಿ ಅವರೇ, ಈ ಶಾಲೆಯ ಎಲ್ಲ ನನ್ನ ಪ್ರೀತಿಯ ಶಿಕ್ಷಕ ಬಂಧ ಮಿತ್ರರೇ, ಊರಿನ ಎಲ್ಲ ಹಿರಿಯರೇ, ಪ್ರೀತಿಯ ತಂದೆ ತಾಯಿಗಳೇ, ಯುವ ಮಿತ್ರರೇ, ಪ್ರೀತಿಯ ಮಕ್ಕಳೇ, ಪ್ರಾಸ್ತಾವಿಕ ನುಡಿಗಳನ್ನ ನೆರವೇರಿಸುವಂತ ಸಂದರ್ಭದಲ್ಲಿ ಅರವಿಂದ್ ಪಾಟೀಲ್ ರವರು ಪ್ರಸ್ತುತ ನಮ್ಮ ಸರ್ಕಾರಿ ಶಾಲೆಗಳ ಒಂದಿಷ್ಟು ವಿವರಗಳನ್ನ ತಮ್ಮ ಮುಂದೆ ಹಂಚಿಕೊಂಡ್ರು. ನಿಜವಾಗಲೂ ಸರ್ಕಾರಿ ಶಾಲೆಗಳಲ್ಲಿ ಈಗಿರುವಂತ ಒಂದು ಪರಿಸ್ಥಿತಿಯಲ್ಲಿ ಸಾ ಹಲವಾರು ಒತ್ತಡಗಳ ಮಧ್ಯೆ ಇವತ್ತು ಶಾಲಾ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಪ್ರತಿಯೊಬ್ಬರು ನಾವೆಲ್ಲರೂ ಕೂಡ ಇವತ್ತು ಬಹಳಷ್ಟು ಒತ್ತಡದ ಮಧ್ಯೆ ಇವತ್ತು ಆನ್ಲೈನ್ ಕೆಲಸದಿಂದ ಹಿಡಿದು ಇವತ್ತು ನಮ್ಮ ಶಾಲೆಯ ಪ್ರತಿಯೊಂದು ಶೈಕ್ಷಣಿಕ ಚಟುವಟಿಕೆಗಳ ಮಧ್ಯೆ ಇವತ್ತು ನಾವೆಲ್ಲರೂ ಕೂಡ ನಿರಂತರವಾಗಿ.
ಹೆಂಗ ಅಂತ ಒಂದು ಪ್ರಯೋಗ ಮಾಡಿ ತೋರಿಸ್ತೀನಿ ನೋಡ್ರಿ. ಹುಡ್ರ, ನಾನು ಹೇಳಿದ ಹಾಗೆ ನೀವು ಮಾಡಬೇಕು. ಮಾಡ್ತೀರಾ? ನಾನು ಏನ್ ಹೇಳ್ದೆ? ನಾನು ಹೇಳಿದ ಹಾಗೆ ನೀವು ಮಾಡಬೇಕು. ಎಲ್ಲರ ಕೈ ಎತ್ರಿ. ನಾನು ಹೇಳಿದ ಹಾಗೆ ಮಾಡಬೇಕು. ನಿಮ್ಮ ಕೈಯನ್ನ ತಲೆಯ ಮೇಲಿಡಿ, ನಿಮ್ಮ ಕೈಯನ್ನ ಹಣೆಯ ಮೇಲಿಡಿ, ನಿಮ್ಮ ಕೈಯನ್ನ ಮೂಗಿನ ಮೇಲಿಡಿ, ನಿಮ್ಮ ಕೈಯನ್ನ ತುಟಿಯ ಮೇಲಿಡಿ. ಹಾ ನೋಡ್ರಿ, ನಾನೊಂದು ಪ್ರಯೋಗ ಮಾಡ್ದೆ ಇಲ್ಲಿ. ನಾನು ಏನ್ ಹೇಳ್ದೆ? ನಿಮ್ಮ ಕೈಯನ್ನ ತುಟಿಯ ಮೇಲಿಡಿ ಅಂತ ಹೇಳಿದೆ. ನಾನು ಹೇಳಿದ ಹಾಗೆ ಮಾಡ್ಬೇಕು ಅಂತ ಹೇಳ್ದೆ. ನೀವು ನೀವು ಹೇಳಿದ ನಾನು ಹೇಳಿದ ಹಾಗೆ ನೀವು ಮಾಡ್ಲಿಲ್ಲ, ನಾನು ಮಾಡಿದ ಹಾಗೆ ನೀವು ಮಾಡಿದ್ರಿ. ಅಂದ್ರೆ ನಾನು ತುಟಿ ಅಂದಾಗ ನೀವು ಇಲ್ಲಿಡ್ಬೇಕಾಗಿತ್ತು, ನಾನು ಇಲ್ಲಿಟ್ಟಿನ ಅಂತೇಳಿ ನೀವು ನನ್ನ ನೋಡಿ ಇಲ್ಲಿಟ್ರಿ. ಇದ್ರ ಅರ್ಥ ಏನು ಅಂದ್ರೆ, ಅಮ್ಮಂದಿರೇ, ನೀವು ಟಿವಿ ಮುಂದ್ ಕುಂತು ಮಕ್ಕಳಿಗೆ ಓದು ಅಂದ್ರೆ ಅವ್ರು ಓದಂಗಿಲ್ಲ, ನೀವು ಅವ್ರ ಮುಂದೆ ಕುಂತ್ರೆ ಅವ್ರು ಓದ್ತಾರ ಅನ್ನೋದಕ್ಕ ನಾನು ಇದೊಂದು ನಿದರ್ಶನ ಕೊಟ್ಟೆ ನಾನು. ಇನ್ನು ಇನ್ನು ನಿಮ್ಮ ವಿಷಯಕ್ಕೆ ಬರ್ತೀನಿ. ಅಮ್ಮಂದ್ರದ್ದಾಯ್ತು, ನಿಮ್ಮ ವಿಷಯಕ್ಕೆ ಬರ್ತೀನಿ. ಶಾಲೆಗ ಎಲ್ಲಾ ಗುರುಗಳು ಇಡೀ ವರ್ಷ ಪಾಠ ಮಾಡಿರ್ತಾರೆ, ಹೌದಾ? ಒಬ್ಬ ಹುಡುಗ ನೂರಕ್ ನೂರ್ ತಗಂತಾನ, ಹೌದಾ? ಆಮೇಲೆ ಮೂರ್ ತಿಂಗಳ ಆದ್ಮೇಲೆ ಅದೇ ಕ್ವಶನ್ ಪೇಪರ್ ಆತ ಕೊಡ್ಲಿ, ಆತ ಐವತ್ತು ದಾಟ್ಸಲ್ಲ. ಅವಾಗ ನಾನ್ ಕೇಳ್ತೀನಿ, ಅಲ್ಲ ಹುಡುಗ ಅವಾಗ ನೂರಕ್ ನೂರ್ ತಗೊಂಡಿದ್ಯೋ, ಈಗ ಯಾಕೋ ಐವತ್ತು? ಮೇಡಮ್ ರೀ, ಎಕ್ಸಾಮಿಗೆ ಓದಿದ್ದೆ ರೀ, ಈಗ ಮೂರ್ ತಿಂಗಳ ಆತ್ರಿ, ಮರ್ತು ಹೋಗ್ಬಿಟ್ಟೈತ್ರಿ. ಹಾಗಾದ್ರೆ ಹಾಗಾದ್ರೆ ಮೂರ್ ತಿಂಗಳಲ್ಲಿ ಪರೀಕ್ಷೆ ಬರೆಯಕ್ ಆಗ್ಲಿಲ್ಲ ಅಂದ್ರೆ ಈಗ ಒಂದ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ನಾನು ಒಂದು ಸಾಲ ಹೇಳ್ತೀನಿ, ನೀವು ಮುಂದಿನ ಸಾಲ ಹೇಳ್ಬೇಕು. ಬಿಟ್ಟ ಸ್ಥಳ ನೀವು ತುಂಬಬೇಕು. ಹೇಳ್ತೀರಾ? ನಾನು ಒಂದ್ ಸಾಲ ಹೇಳ್ತೀನಿ, ನೀವು ಮುಂದಿನ ಸಾಲ ಹೇಳ್ತೀರಾ? ಹುಬ್ಬಳ್ಳಿಗೆ ಹೋಗಮ್ಮ, ಮುಂದೆ ಹೇಳ್ರಿ, ಹುಬ್ಬಳ್ಳಿಗೆ ಹೋಗುಮ, ಊಟ ನಮ್ಮದು, ಹುಬ್ಬಳ್ಳಿಗೆ ಹೋಗುಮ, ಬಳ್ಳಾರಿಗೆ ಹೋಗುಮ, ಎಣ್ಣೆ ನಮ್ದು, ಎಲ್ಲಿಗೆ ಹೋಗುಮ? ಹಾ, ಅಂದ್ರೆ ಇಡೀ ವರ್ಷ ಶಾಲೆಗ ಪಾಠ ಮಾಡಿರ್ತಾರ ಮಕ್ಕಳು, ಅದು ತಲೆಯಾಗ ನೆನಪಿರಲ್ಲ. ಇದು ಯಾಕ ತಲೆಯಾಗ ಉಳಿತು, ಇದು ಯಾಕ ತಲೆಯಾಗ ಉಳಿತು? ಇಲ್ಲಿ ಎರಡು ಟೈಪ್ ರೀಡರ್ ಅದಾವು, ಒಂದು ಬುದ್ಧಿಮಟ್ಟ, ಇನ್ನೊಂದು ಹೃದಯ ಮಟ್ಟ. ನೀವು ಯಾವ್ದು ಬುದ್ಧಿ ಒಳಗ ಹಾಕೊಂತೀರಿ ಅದು ಬಹಳ ಕಾಲ ನೆನ್ಪುಳಿಯೋದಿಲ್ಲ. ಯಾವ್ದು ಹೃದಯದೊಳಗ ಹಾಕೊಂತೀರಿ ಅದು ಲೈಫ್ ಲಾಂಗ್ ನೆನ್ಪಿರ್ತದ. ಹೌದಾ ಅಲ್ಲ? ಒಬ್ಬ ಟೀಚರ್ ಪಾಠ ಮಾಡ್ಯಾರ ಅಂದ್ರ ಮರುದಿನ ಕ್ವಶನ್ಸ್ ಕೇಳಿದ್ರ ಹೇಳಕ ಬರಲ್ಲ ನಿಮಗ. ಅದೇ ಒಂದು ಪಿಕ್ಚರ್ ನೋಡಿರ್ಲಿ, ಆರ್ ತಿಂಗಳ ಗ್ಯಾಪ್ ಆದ್ರೂನು ಒಂದು ಡೈಲಾಗ್ ಮಿಸ್ ಆಗಲ್ಲ, ಒಂದು ಸೀನು ಮಿಸ್ ಆಗಲ್ಲ. ಅಷ್ಟು ಕಂಪ್ಲೀಟ್ ಹೇಳ್ತೀರಿ. ಯಾಕೆ ಕ್ಲಾಸ್ ಅಲ್ಲಿ ಕೇಳಿದ್ದು ತಲೆಯಾಗಿರ್ಲಿಲ್ಲ, ಪಿಕ್ಚರ್ ಟಾಕೀಸ್ ಅಲ್ಲಿ ನೋಡಿದ್ದು ಯಾಕೆ ತಲೆಯಾಗ ಉಳ್ಕೊಂತು ಮಕ್ಕಳಿಗೆ? ಯಾಕೆ ಅಂದ್ರೆ ಅವ್ರು ಅದು ಬುದ್ಧಿಗಾಗಿ ಹಾಕೊಂಡಿರ್ತಾರೆ, ಇದನ್ನ ಹೃದಯದಿಂದ ನೋಡಿರ್ತಾರೆ. ಅದಕ್ಕೆ ಯಾವಾಗ್ಲೂ ಬುದ್ಧಿಗೆ ಹಾಕಿದ್ದು ಅಲ್ಪಾವಧಿ ಕಾಲ ಇರುತ್ತೆ, ಹೃದಯಕ್ಕೆ ಟಚ್ ಆಗಿದ್ದು ಶಾಶ್ವತವಾಗಿರುತ್ತೆ. ಅದಕ್ಕೋಸ್ಕರ ಮಕ್ಕಳೇ, ಇನ್ನು ಮೇಲಿಂದ ನೀವು ಕ್ಲಾಸ್ ಅಲ್ಲಿ ನೆನ್ಪಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಹೃದಯದಿಂದ ಪಾಠ ಕೇಳಬೇಕು. ನಿಮ್ಮ ಜೀವನದಾಗ ನೀವ್ ಏನಾಗ್ಬೇಕು ಅನ್ಕೊಂಡಿರಪ್ಪ, ಒಂದು ಗುರಿ ಇರ್ಬೇಕು. Aimless life is a useless ಅಂತ ಹೇಳ್ತಾರ. ಹಾರೋ ಹಕ್ಕಿಗೂ ಹಾರೋ ಹಕ್ಕಿಗೂ ಒಂದು ಗುರಿ ಇರುತ್ತಾ, ಬೆಳೆಯೋ ವೃಕ್ಷಕ್ಕೂ ಒಂದು ಗುರಿ ಗುರಿ ಇರುತ್ತಾ, ಹರಿಯೋ ನದಿಗೂ ಒಂದು ಗುರಿ ಇರುತ್ತಾ. ಹಾಗಾದ್ರೆ ನೀವು ಬೆಳೆಯುವ ಮಕ್ಕಳು ಆಗಿರುವಾಗ ನಿಮಗೊಂದು ಗುರಿ ಬೇಕಲ್ವೇ? ನೀವಿವತ್ತು ಡಿಸೈಡ್ ಮಾಡಿದ್ರೆ ಮಾತ್ರ ನೀವು ಏನಾದ್ರೂ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ನೀವು ನೀವು ಗುರಿನೇ ಇಟ್ಕೊಳ್ಳಿಲ್ಲ ಅಂದ್ರ ಏನಾಗ್ತೀರಿ ಗೊತ್ತಾ? ಕುರಿ ಆಗಿ ಬಿಡ್ತೀರಿ. ಗುರಿ ಇಲ್ಲದವನು ಕುರಿಗೆ ಸಮಾನ. ಅದಕ್ಕೆ ಹೇಳ್ತಾರೆ ಏನಂತ, ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಹೇಗೆ ಸಾಗುತ್ತಿತ್ತು ರಣಧೀರರ ದಂಡು. ಈ ಹುಡುಗರಿಗೆ ಹಿಂದ್ ಗುರು ಇಲ್ಲ, ಮುಂದ್ ಗುರಿ ಇಲ್ಲ. ಹೇಗೆ ಅಳುತ್ತಾ ಸಾಗಿದೆ ರಣಹೇಡಿಗಳ ಹಿಂಡು. ಅದಕ್ಕೆ ಇನ್ನೊಂದು, ಆಮೇಲೆ ಕೊಟ್ಟು ಕೆಟ್ಟ ಬಲಿ ಚಕ್ರವರ್ತಿ, ಕೊಡದೆ ಕೆಟ್ಟ ದುರ್ಯೋಧನ, ಮುಟ್ಟಿ ಕೆಟ್ಟ ಭಸ್ಮಾಸುರ, ಮುಟ್ಟದೆ ಕೆಟ್ಟ ರಾವಣ. ಇವತ್ತು ಮೊಬೈಲ್ ಇಂದ ನಮ್ಮ ಹುಡುಗರು ಕೆಡಕತ್ತಾರ್ರಿ. ಯಾಕಂತಂದ್ರೆ ಒಂಬತ್ತರ ನಂತರ ಹತ್ತ, ಹತ್ತರ ನಂತರ ತುತ್ತ, ಹಾಸಿಗೆ ಹಾಸ, ಕಾಲ್ ಚಾಚ, ಚಾದಾರ್ ಹೊಚ್ಚ, ಕದಾ ಮುಚ್ಚ, ಮೊಬೈಲ್ ಹಚ್ಚ. ಫೇಸ್ಬುಕ್ ಎಂಟು ಗಂಟೆ, ವಾಟ್ಸಪ್ ಆರು ಗಂಟೆ, ಇನ್ಸ್ಟಾಗ್ರಾಮ್ ಎರಡು ಗಂಟೆ, ಊಟ ಒಂದು ಗಂಟೆ, ನಿದ್ದೆ ಅರ್ಧ ಗಂಟೆ, ಓದೋದು ಬರೀ ಗಂಟೆ. ಹಿಂಗಾದ್ರ ಮಾರ್ಕ್ಸ್ ಹೆಂಗ ಬರ್ತದ್ರಿ ನಿಮ್ ಜೀವನದಾಗ? ಅದಕ್ಕೆ ನೀವು ಲೈಫ್ ಅಲ್ಲಿ ಏನ್ ಆಗಬೇಕು ಅಂತ ಇವತ್ತೇ ನೀವು ಒಂದು ಡಿಸೈಡ್ ಮಾಡಿಬಿಡ್ಬೇಕು, ಒಂದು ನಿರ್ಧಾರ ಮಾಡ್ಬೇಕು, ಯಾವಾಗ್ಲೂ ವಿಚಾರ ಮಾಡ್ಬೇಕು. ಒಂದು ಜೋಗಿತ್ತು, ಏನಿತ್ತು? ಹಾ, ಜೋಗ್ ಅಂದ್ರೆ ಗೊತ್ತಲ್ಲ? ಜೋಗ್ ಅಂದ್ರೆ ಏನು? ನೀರ್ ಬೀಳ್ತಿರ್ತಾವ. ಒಂದು ಜೋಗ್ ಜಲಪಾತ ಇತ್ತು. ಅಲ್ಲಿ ಇಬ್ರು ಯಾರು ಹೋದ್ರು? ಲವರ್ಸ್ ಹೋದ್ರು. ಯಾರೋದ್ರು? ಹಾ, ಅವ್ರು ಏನಂದ್ರು? Wow, what a lovely spot ಅಂದ್ರು. ಅದೇ ಜೋಗಿಗೆ ಇಬ್ರು ಬಾಯ್ಸ್ ಫ್ರೆಂಡ್ಸ್ ಬಂದ್ರು ನಿಮ್ಮಂತಾರ. ಆಗ ಒಬ್ಬನೇನಂದ, ಲೇ ಮಗ ಏನ್ ನೀರದವ್ಲೆ, ನಾನು ಡೈ ಹೊಡೆದು ನಾ ಸ್ನಾನ ಮಾಡಿ ಬರ್ತೀನಿ ಅಂತಂದ. ಅದೇ ಜೋಗಿಗೆ ಒಬ್ಬ ರೈತ ಬಂದ. ಆತ ಏನ್ ಹೇಳ್ದ, ಎಷ್ಟು ನೀರು ಹರಿಯಕತ್ತವಲ್ಲ, ಇಷ್ಟು ನೀರು ನಮ್ಮ ಕಡೆ ಇದ್ರ ಹೊರ ಹೊಲಗಳೆಲ್ಲ ನೀರಾವರಿ ಹೊಲಗಳಾಗ್ಬಿಡ್ತಿದ್ವಲ್ಲ ಅಂತ. ಅದೇ ಜಾಗಕ್ಕ ಒಬ್ಬ ಅಜ್ಜ ಬಂದ. ಆ ಅಜ್ಜ ಏನ್ ಯೋಚನೆ ಮಾಡ್ದ ಗೊತ್ತಾ? ಡೈ ಹೊಡಿಬಹುದಂತ ಯೋಚನೆ ಮಾಡ್ಲಿಲ್ಲ, wow what a lovely spot ಅಂತ ಯೋಚನೆ ಮಾಡ್ಲಿಲ್ಲ, ನಮ್ಮ ಭೂಮಿ ಎಲ್ಲ ಹಚ್ಚ ಹಸಿರಾಗ್ತಿದ್ವು ಅಂತ ಯೋಚನೆ ಮಾಡ್ಲಿಲ್ಲ. ಆ ಅಜ್ಜ ಏನಂತ ಯೋಚನೆ ಮಾಡ್ದ ಅಂದ್ರ, ಇಷ್ಟು ನೀರು ಇಲ್ಲಿ ವೇಸ್ಟ್ ಆಗ್ಲಿಕ್ಕತ್ತದ, ಇದಕ್ಕೊಂದು ಅಣೆಕಟ್ಟು ಡ್ಯಾಮ್ ಅನ್ನ ಕಟ್ಟಿದ್ರೆ ಒಂದು ಅಣೆಕಟ್ಟು ಆಗ್ತದ ಅಂತೇಳಿ ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಅಣೆಕಟ್ಟನ್ನ ಕಟ್ಟಿದ್ರು. ಅಲ್ಲಿ ಹಚ್ಚ ಹಸಿರಿನ ಮಲೆನಾಡು ನಿರ್ಮಾಣ ಆಯ್ತು. ಅದಕ್ಕೆ ಇದ್ರ ಅರ್ಥ ಏನು ಅಂದ್ರೆ, ಯಾವಾಗ್ಲೂ ಡಿಫ್ರೆಂಟ್ ಥಿಂಕ್ ಮಾಡ್ಬೇಕು, ಎಲ್ಲರಂಗ ಕಾಮನ್ ಆಗಿ ಯೋಚನೆ ಮಾಡಬಾರ್ದು. ಇಷ್ಟು ಒಳ ಹುಡುಗರು ಕೆಲವ್ರು ಏನಂತೀರಿ, ಏ ಇವತ್ತು ಸಣ್ಣ ಪಾಠ ಇತ್ತಪ್ಪ, ನಾವು ಒಂಬತ್ತನೇ ಕ್ಲಾಸಿಗೆ ಹೋಗ್ತೀವಿ, ನಮ್ ಸ್ಕೂಲಾಗ ಯಾರೋ ಒಬ್ರು ಬಳಗಾನೂರಿಂದ ನಾಗರಿಕ ಮೇಡಮ್ ಅಂತ ಬಂದಿದ್ರು, ಏ ಚಲೋ ಮಾತಾಡಿದ್ರಲ್ಲ ಅಪ್ಪ, ಹೌದೇ ನಾವು.